ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ಸ್ಪೆಷಲ್ ರೆಸಿಪಿ ತುಂಬಾ ಯೂಸ್ಫುಲ್ ಆಗುವಂಥದ್ದು. ಎಷ್ಟೇ ನೀರು ಹಾಲಿರಲಿ ಗಟ್ಟಿ ಮೊಸರು ಚಾಕುವಿನಿಂದ ಕಟ್ ಮಾಡಬೇಕು, ಅಷ್ಟು ಗಟ್ಟಿ ಮೊಸರನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇದರ ಸೀಕ್ರೆಟ್ ಏನು ಮತ್ತು ಮೂರೇ ಮೂರು ಟಿಪ್ಸು ಟ್ರಿಕ್ಸನ್ನು Fallow ಮಾಡಿದರೆ ಸಾಕು, ಇಷ್ಟು ಗಟ್ಟಿಯಾಗಿರುವಂಥ ಮೊಸರನ್ನು ನೀವು ರೆಡಿ ಮಾಡ್ಕೋಬಹುದು. ಮೊದಲನೇ ಟಿಪ್ಸ್ ಬಂದ್ಬಿಟ್ಟು, ನಾವು ಯಾವ ಪಾತ್ರೆಯಲ್ಲಿ ಹಾಲನ್ನು ಬಿಸಿ ಮಾಡ್ತೀವಿ ಆ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಚೆಲ್ಕೋಬೇಕು ಬಂಧುಗಳೇ. ಚೆಲ್ಲಿಬಿಟ್ಟು ಅದರಲ್ಲಿ ಹಾಲನ್ನು ಹಾಕಬೇಕು. ಗ್ಯಾಸನ್ನು ಹಚ್ಚಿಬಿಟ್ಟು ಹಾಲನ್ನು ಬಿಸಿ ಮಾಡಲಿಕ್ಕಿಟ್ಟೆ. ಫ್ಲೇಮನ್ನು ಲೋ ಇಟ್ಟು ಚೆನ್ನಾಗಿ ನಾವು ಕೆನೆ ಬರುವವರೆಗೆ ಕಾಸಬೇಕು. ನಂತರ ನೋಡಿ, ಹಾಲನ್ನು ಉಕ್ಕಿಸ್ಬಾರ್ದು ನಾವು. ಹೀಗೆ ಒಂದು ಸ್ಪೂನಿನ ಸಹಾಯದಿಂದ ಹೀಗೆ ಕೈಯಾಡಿಸ್ತಾ ಕೈಯಾಡಿಸ್ತಾ ನಾವು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೋಬೇಕು. ಇವಾಗ ಫ್ಲೇಮನ್ನು ಹೈನಲ್ಲಿ ಇಟ್ಕೊಳ್ಳಿ, ಏನು ಪರವಾಗಿಲ್ಲ. ಹೈ ಫ್ಲೇಮ್ನಲ್ಲೇ ಒಂದು ಐದು ನಿಮಿಷದಿಂದ ಹತ್ತು ನಿಮಿಷ. ನೀರು ಹಾಲಿದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ, ಗಟ್ಟಿಗೆ ಹಾಲಿದ್ರೆ ಬೇಗನೆ ಆಗುತ್ತೆ ಬಂಧುಗಳೇ. ಇವಾಗ ನೋಡಿ, ಇಷ್ಟು ಥಿಕ್ನೆಸ್ ಆಗಬೇಕು ನಮ್ಮ ಕುದಿಸಿರುವಂಥ ಹಾಲು, ಹೀಗಾಗಬೇಕು ನೋಡಿ ಬಂಧುಗಳೇ. ಇಷ್ಟು ಥಿಕ್ನೆಸ್ ಆಗುವವರೆಗೆ ನಾವು ಕುದಿಸ್ಬೇಕಾಗತ್ತೆ. ಫಸ್ಟ್ ನಾವು ಲೋ ಫ್ಲೇಮ್ನಲ್ಲೇ ಕಾಸ್ಬಿಟ್ಟು ಕೆನೆ ಬಂದಮೇಲೆ ಹೈ ಫ್ಲೇಮ್ನಲ್ಲೇ ಒಂದು ಐದರಿಂದ ಹತ್ತು ನಿಮಿಷ ನಿಮ್ಮ ಹಾಲಿನ ಕ್ವಾಂಟಿಟಿ ನೋಡಿಕೊಂಡು ಕುದಿಸ್ಕೋಬೇಕು. ಇವಾಗ ಉಗುರು ಬೆಚ್ಚಗಿರುವಾಗ ನಾವು ಯಾವ ಪಾತ್ರೆಯಲ್ಲಿ ಮೊಸರು ಮಾಡ್ಬೇಕು ಅನ್ಕೊಂಡಿದ್ವಿ ಆ ಪಾತ್ರೆಗೆ ಹಾಲನ್ನು ಹಾಕ್ಕೊಂಡು ಒಂದು ಗ್ಲಾಸಿನಲ್ಲಿ ಅರ್ಧ ಸ್ಪೂನಷ್ಟು ಗಟ್ಟಿ ಮೊಸರನ್ನು ಹಾಕ್ಕೊಂಡು ಮೊಸರನ್ನು ಹೀಗೆ ಮೆಲ್ಟ್ ಮಾಡಬೇಕು. ನೋಡ್ತಾ ಇದ್ದೀರಲ್ವ, ಹೀಗೆ ಮೆಲ್ಟ್ ಮಾಡಬೇಕು. ಮೆಲ್ಟ್ ಮಾಡಿಬಿಟ್ಟು ಅದರಲ್ಲಿ ಈ ಹಾಲಿದೆ ಅಲ್ವಾ, ನಾವು ಹಾಕ್ಕೊಂಡಿರುವಂಥ ಹಾಲು ಆ ಗ್ಲಾಸ್ನಲ್ಲಿ ಹಾಕ್ಬಿಟ್ಟು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಒಂದು ಎರಡರಿಂದ ಮೂರು ಸಾರಿ ಎತ್ತಿ ಹಾಕಬೇಕು. ಇದೇ ಇದರ ಸೀಕ್ರೆಟ್ ಬಂಧುಗಳೇ. ಗಟ್ಟಿಗಾಗಬೇಕು ಅಂದರೆ ಈ ಸೀಕ್ರೆಟ್ ಟಿಪ್ಸನ್ನು Fallow ಮಾಡಬೇಕು. ಮೊದಲನೇ ಟಿಪ್ಸ್ ಬಂದ್ಬಿಟ್ಟು ನಾವು ಪಾತ್ರೆಗೆ ನೀರನ್ನು ಹಾಕಿ ಚೆಲ್ಲಬೇಕು. ಎರಡನೇ ಟಿಪ್ಸ್ ಬಂದ್ಬಿಟ್ಟು ಲೋ ಟು ಮೀಡಿಯಂ ಫ್ಲೇಮಲ್ಲೇ ಹಾಲನ್ನು ಕೆನೆ ಬರೋವರೆಗೂ ಬಿಸಿ ಮಾಡಬೇಕು. ಮೂರನೇ ಟಿಪ್ಸ್ ಬಂದ್ಬಿಟ್ಟು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೋಬೇಕು. ಇವಾಗ ನೋಡಿ, ಹಾಗೆ ಮಾಡಿಬಿಟ್ಟು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ನಾವು ಎತ್ತಿ ಹಾಕಿ ರಾತ್ರಿ ಪೂರ್ತಿಯಾಗಿ ಮುಚ್ಚಿಡಬೇಕು ಬಂಧುಗಳೇ. ಮರುದಿವಸ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಗಟ್ಟಿಗಾಗಿರುವಂಥ ಮೊಸರು ರೆಡಿಯಾಗಿದೆ ನೋಡಿ. ನಾನು ಇವಾಗ ಸ್ಪೂನಿನಿಂದ ತೋರಿಸ್ತಾ ಇದ್ದೀನಿ, ಚಾಕುವಿನಿಂದ ನಾವು ಕಟ್ ಮಾಡಿದ್ರೆ ಎತ್ತೋಕ್ಕಾಗಲ್ವಲ್ಲ ಬಂಧುಗಳು, ಹಾಗಾಗಿ ಸ್ಪೂನಿನಿಂದ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಅರ್ಥ ಆಗಿರ್ಬೋದು ಎಷ್ಟು ಗಟ್ಟಿಗಿದೆ ಅಂತ. ನೋಡಿ, ಅದು ಮೊಸರಿನ ಮೇಲೆ ಇಡ್ತಾ ಇದ್ದೀನಿ ನಾನು ಆ ಸ್ಪೂನಿಂದ, ಸ್ವಲ್ಪ ಆದರೂ ನೀರು ಅನ್ನೋದು ಬಂತಾ ಇಲ್ಲ ಬಂಧುಗಳೇ. ಸೂಪರ್ ಆಗಿರುವಂಥ ಗಟ್ಟಿಗಾಗಿರುವಂಥ ಮೊಸರು ರೆಡಿ ಆಯಿತು ಬಂಧುಗಳೇ. ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು ಅನ್ನೋದು ಟಿಪ್ಸು ಟ್ರಿಕ್ಸು ಮತ್ತು ಇದ್ರ ಸೀಕ್ರೆಟ್ ಏನು ಅಂತ ಅರ್ಥ ಆಯ್ತಲ್ವಾ ಬಂಧುಗಳೇ. ಯಾವುದೇ ಫಂಕ್ಷನು ಪಾರ್ಟಿ ಏನೇ ಇರಲಿ ಮನೆಯಲ್ಲಿ ಮೊಸರು ಬೇಕಂದರೆ ಈ ಟಿಪ್ಸು ಟ್ರಿಕ್ಸನ್ನು Fallow ಮಾಡಿ ಮನೆಯಲ್ಲೇ ಮೊಸರು ರೆಡಿ ಮಾಡಿ ಹಣವನ್ನು ಉಳಿಸಿ ಬಂಧುಗಳೇ. ಯಾವ ರೀತಿ ಮಾಡಬೇಕು ಅನ್ನೋದು ಅರ್ಥ ಆಯ್ತಲ್ವಾ.
ಇಷ್ಟ ಆದರೆ ಬಂದು ಸರ್ಕಲ್ಗೆ ಮಾಡಿ.
ಶೇರ್ ಮಾಡಿ.
ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ವಿಸಿಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.